Hi hello welcome back to my channel Meera Kalyana ಭಾಗ ಹನ್ನೆರಡು. ನಮ್ಮ ಚಾನಲ್ನ ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. ಈಗ ಕಥೆನ ಶುರು ಮಾಡೋಣ. ಅವನಿಗೆ ಹೆದರೋದನ್ನು ಬಿಟ್ಟು ಅವನನ್ನು ಹೆದರಿಸಿ ನಿನ್ನ ಸೆರಗಿನಲ್ಲಿ ಗಂಟು ಹಾಕ್ಕೊಂಡು ತಿರುಗುವ ಹಾಗೆ ಮಾಡುವುದನ್ನು ಕಲಿ ಎಂದು ಮೀರಾಳ ಭುಜವನ್ನು ಬಳಸಿ ಹೇಳಲು ಹೋಗಿ ಅಮ್ಮ ಎಂದು ನಾಚಿ ನೀರಾದಳು ಮೀರಾ. ಈ ಕಡೆ ಏಜೆ ಫೋನ್ ತೆಗೆದುಕೊಂಡು ಹೋಗಲು ಮನೆಗೆ ಬಂದವನಿಗೆ ಅತ್ತೆ ಸೊಸೆ ಇಬ್ಬರು ಕೂಡ ಅಮ್ಮ ಮಗಳಂತೆ ಅಪ್ಪಿಕೊಂಡು ನಗುತ್ತಾ ಮಾತಾಡುವುದು ಮಾತಾಡುತ್ತಾ ಕುಳಿತಿದ್ದ ದೃಶ್ಯನ ಕಂಡು ಅವರನ್ನೇ ನೋಡುತ್ತಾ ತಾನು ಬಂದಿದ್ದ ಕೆಲಸ ಮರೆತು ಹಾಗೆ ನಿಂತನು. ಅಯ್ಯೋ ಹೋಗಿ ಅಮ್ಮ, ನಿಮ್ಮ ಮಗನ ಮುಖವನ್ನು ನೋಡಿದರೆ ಸಾಕು, ಮೊದಲು ತುಂಬಾನೇ ಕೋಪ ಬರ್ತಾಯಿತ್ತು. ಆದರೆ ಈಗ ನಾನು ಅವರನ್ನ ಸಂಪೂರ್ಣವಾಗಿ ಒಪ್ಕೊಂಡಿದ್ದೇನೆ, ಮನಸಾರೆ ಗಂಡ ಅಂತ ಒಪ್ಕೊಂಡಿದ್ದೇನೆ ಅಮ್ಮ. ನಾನು ಇನ್ನೂ ಅವರನ್ನು ಪ್ರೀತಿಯಿಂದ ನನ್ನ ಸೆರಗಿನಿಂದ ಸೆರಗಿನಲ್ಲಿ ಹೇಗೆ ಕಟ್ಕೊಳ್ಳಿ ಎಂದು ಹೇಮಾ ಅವರ ಮಡಿಲಿನಲ್ಲಿ ಮಲಗಿದಳು ಮೀರಾ. ಅಯ್ಯೋ ದೇವ್ರೆ, ಅದು ಎಲ್ಲಿಂದ ಗಂಟು ಬಿತ್ತು ಈ ಹುಡುಗಿ ನನಗೆ. ಗಂಡ ಒಬ್ಬನೇ ಸಿಕ್ಕಿದ್ರೆ ಸಾಕು, ಅಲ್ಲಿಗೆ ಹೋಗಬೇಕು ಇಲ್ಲಿಗೆ ಹೋಗಬೇಕು ಅನ್ನೋ ಹುಡುಗಿರಿರುವ ಈ ಕಾಲದಲ್ಲಿ ಈ ಹುಡುಗಿ ಗಂಡನ ಹತ್ರ ಹೋಗಲು ಇನ್ನೂ ಯೋಚನೆ ಮಾಡ್ತಿರ್ತಾಳೆ ಅಮ್ಮ ಎಂದು ಹುಸಿ ಮುನಿಸು ತೋರಿಸಲು, ಹ್ಞೂ ನಿನ್ನ ಅಮ್ಮನೇ ಹೇಳ್ತಾ ಇರೋದು, ನನ್ನ ಹತ್ರ ಈ ಮುನಿಸು ತೋರಿಸಲು ಬರ್ತೀಯ, ಅದೇ ಮುನಿಸು ಪ್ರೀತಿ ಪ್ರೇಮ ಪ್ರಣಯ ನಿನ್ನ ಗಂಡನ ಬಳಿ ತೋರಿಸಿದ್ರೆ ಈ ಮುದ್ದು ಮುಖ ನೋಡಿ ನನ್ನ ಮಗನೂ ಕೂಡ ಕರಗಿ ಹೋಗ್ತಾ ಇದ್ದ. ಆಮೇಲೆ ಮುಂದಿನ ವರ್ಷದೊಳಗೆ ನನ್ನ ಮೊಮ್ಮಗು ನನ್ನ ಕೈಯಲ್ಲಿ ಇರೋದು ಎನ್ನಲು, ಅಯ್ಯೋ ಈ ಅಮ್ಮ ಇವಳಿಗೆ ಹೀಗೆಲ್ಲ ಹೇಳ್ಕೊಡ್ತಾ ಇದ್ದಾರೆ, ಅವಳು ಮೊದಲೇ ಬಜಾರಿ, ಈಗಲೇ ಚಾನ್ಸ್ ಸಿಕ್ಕಿದ್ರೆ ಸಾಕು ನನಗೆ ಕಣ್ಣು ಹೊಡಿತಾಳೆ, ನೀವು ಈಗೆಲ್ಲ ಹೇಳ್ಕೊಟ್ರೆ ಮುಗೀತು ನನ್ನ ಕತೆ ಅನ್ಕೋತಾ ಇದನ್ನೆಲ್ಲ ಕೇಳ್ಕೊಂಡು ನನ್ನ ಮುಂದೆ ನಾಟಕ ಮಾಡಲು ಶುರು ಮಾಡಬೇಕು, ಆಗ ಇದೆ ಇವಳಿಗೆ ಅಬ್ಬ ಎಂದು ಅಮ್ಮ ಎಂದು ಒಳಗೆ ಬಂದ ಏನು ತಿಳಿದವನಂತೆ. ಬಂದವನು ಕಂಡು ಏನಾಯಿತು ಎಂದು ಮೀರಾ ಕೇಳಿದಳು. ಅವರಮ್ಮ ಯಾಕೋ ವಾಪಸ್ ಬಂದೆ ಎನ್ನಲು, ನಾನು ಮುಖ್ಯವಾಗಿರೋ ನನ್ನ ಫೋನ್ನ ಬಿಟ್ಟು ಹೋಗಿದ್ದೆ, ತೆಗೆದುಕೊಂಡು ಹೋಗಲು ಬಂದೆ ಎಂದು ಮೇಲೆ ಓಡಿದನು. ಅವಳು ಅಡುಗೆ ಮನೆಗೆ ಹೋದಳು. ಮೀರಾ ಹಾಗೂ ಅಮ್ಮನ ಮಾತು ನೆನಪಾಗುತ್ತದೆ. ಮೀರನ ನೆನೆಸ್ಕೊಂಡು ಮುಖದಲ್ಲಿ ಮುಗುಳ್ನಗೆ ಮೂಡಿದರೆ ಹೇಮಾ ಅವರು ಈ ಹುಡುಗಿಗೆ ಎಷ್ಟೊತ್ತು ಹೇಳ್ದೆ, ಹೇಳಿದ ಮಾತು ಹೊಳೆಯಲ್ಲಿ ಹುಣಸೆಹಣ್ಣು ತೊಳೆದ ಹಾಗೆ ಆಯಿತು. ಜೊತೆಗೆ ಅವಳು ಹೋಗ್ಬೋದಿತ್ತಲ್ಲ ಎಂದು ಸುಮ್ಮನೆ ತಲೆ ಮೇಲೆ ಕೈ ಇಟ್ಟು ಕುಳಿತರು. ರೂಮಿಗೆ ಬಂದು ಫೋನ್ ತೆಗೆದುಕೊಂಡು ಕೆಳಗೆ ಬಂದವನ ಕಣ್ಣುಗಳು ಅಡುಗೆ ಮನೆ ಕಡೆಗೆ ಹೋಗಲು ಅವನು ಹೋಗುವವರೆಗೆ ಅವನ ಕಣ್ಣಿಗೆ ಕಾಣಿಸಿಕೊಳ್ಳಬಾರದು ಎಂದು ಇಲ್ಲದಿರುವ ಕೆಲಸವನ್ನ ಹುಡುಕಿ ಹುಡುಕಿ ಮಾಡ್ತಾ ಇದ್ದಳು ಮೀರಾ. ಏಜೆ ಬೇಕೆಂದೇ ನೀರು ಕೇಳಿದ. ಮೀರಾ ನೀರು ತಂದು ಕೈಯಲ್ಲಿಟ್ಟು ಅವನ ಹತ್ತಿರ ಬಂದು ಕೆನ್ನೆಗೊಂದು ಮುತ್ತು ಕೊಟ್ಟು, ಅಡಿಗೆ ಮನೆ ಕಡೆ ಓಡಿದಳು. ಏಜೆ ಅಂತೂ ನಿಂತಲ್ಲೇ ಕಳೆದೇ ಹೋದ. ಅಮ್ಮ ಬಂದು ಪುಟ್ಟ ಎನ್ನಲು ತಡವರಿಸಿ ಅಮ್ಮ ಅದು ನಾನು ಹೋಗಿ ಬರುವುದಾಗಿ ತಿಳಿಸಿ ಹೊರಟು ಹೋದನು. ಅವನು ಹೋಗಿದ್ದ ಕಾರ್ ಹೊರಟ ಶಬ್ದ ತಿಳಿದು ಎದೆ ಮೇಲೆ ಕೈಯಿಟ್ಟು ನಿಟ್ಟುಸಿರು ಬಿಟ್ಟು ಹಿಂದೆ ತಿರುಗಿ ನೋಡಲು ಹೇಮಾ ನೋಡುತ್ತಾ ನಿಂತಿದ್ದರು. ಅವರಿಗೆ ವಿಷಯ ಮುಖವನ್ನ ನೋಡೇ ತಿಳಿದಿದೆ ಎಂದು ಅವಳಿಗೆ ಅರಿವಾಗಿತ್ತು. ನಗುತ್ತಾ, ಅಮ್ಮ ಅದು ಇವತ್ತು ಅಡುಗೆ ಮನೆ ಕ್ಲೀನ್ ಮಾಡುವುದೇ ಮರ್ತ್ಬಿಟ್ಟಿದ್ದೆ ಅಂತ ಅನ್ಸುತ್ತೆ, ಅದಕ್ಕೆ ನಾನೇ ಎಲ್ಲ ಕ್ಲೀನ್ ಮಾಡಿದೆ ಎಂದು ಪೆಚ್ಚಾಗಿ ನಗುತ್ತಾ ನಿಂತಳು. ಅವಳ ಹಿಂದೆ ನಿಂತಿದ್ದ ರೂಪ ಅವರು ಅಡುಗೆ ಮನೆ ಕ್ಲೀನ್ ಮಾಡುವ ನಾಟಕ ಮಾಡ್ತಾ ಇದ್ದೆ ಅಂತ ಹೇಳು, ನಾನು ಬೆಳಗ್ಗೆ ತಿಂಡಿ ಮಾಡಿದಾಗಲೇ ನನ್ನ ಎಲ್ಲ ಕ್ಲೀನ್ ಮಾಡಿ ಮುಗಿಸಿ ಹೊರಗೆ ಬಂದಿದ್ದು ಎಂದು ಅವಳ ಮುಖವನ್ನ ನೋಡಲು ಸಿಕ್ಕಿಬಿದ್ದೆ ಎಂದು ಅಮ್ಮ ಅದು ಎಂದು ತಲೆ ತಗ್ಗಿಸಿ ನಿಂತಳು ಮೀರಾ. ಅವರು ಸುಮ್ಮನೆ ಹೋಗಿದ್ದು ಕಂಡು ಅವರ ಹಿಂದೆಯೇ ಅಮ್ಮ ಎಂದು ಅವರನ್ನ ಹುಡುಕಿಕೊಂಡು ಹೊರಗೆ ಬಂದಾಗ ಹೇಮಾ ಅವರು ಗಾರ್ಡನ್ನಲ್ಲಿ ಒಬ್ಬರೇ ಮುಖದಲ್ಲಿ ತೃಪ್ತಿ ಎದ್ದು ಕಾಣುತ್ತಿದ್ದರೆ ನಗುತ್ತಾ ಅವರ ಬಳಿಗೆ ಬಂದ ಮೀರಾ, ಅಮ್ಮ ಇಷ್ಟೊಂದು ಖುಷಿ? ಹೇಮಾ ಅವರು, ಹೌದು ನಾನು ಬೇಗನೆ ಅಜ್ಜಿ ಆಗ್ತೀನಿ ಎಂದು ಹಿಂದೆಯೇ ಅವಳ ಕೊರಳು ಬಳಸುತ್ತಾ ಅಪ್ಪಿದಳು. ಅವಳ ಕೈ ಬಿಡಿಸಿಕೊಳ್ಳುತ್ತಾ, ಹೌದು ನಿನ್ನಂಥ ಸೊಸೆ ಅವನಂಥ ಕೋಪಿಷ್ಟ ಮಗ ಈಗಷ್ಟೇ ಮೊದಲ ಹೆಜ್ಜೆ ಹಾಕಿದ್ದಾಗ, ನಿಮ್ಮ ಮಕ್ಕಳು ಹುಟ್ಟಿದಾಗ ಅಜ್ಜಿ ನಾನು ನಿಮ್ಮಿಬ್ಬರ ಜೀವನದ ಬಗ್ಗೆ ಯೋಚನೆ ಮಾಡ್ತಾ ಅಜ್ಜಿ ಆಗ್ಬೇಕಾಗಿದೆ ಎಂದು ಅವಳ ಹತ್ತಿರ ಬಂದು ಕುಳಿತರು. ಅವರ ಹತ್ತಿರ ಕುಳಿತು ಅವರ ಕೈಗಳನ್ನ ಹಿಡಿದು, ಅಮ್ಮ ನೀವು ಹೇಳುವುದು ಹೇಗಿದೆ ಅಂದ್ರೆ ಯಾವುದೋ ಅಂಗಡಿಯಲ್ಲಿ ಮಕ್ಕಳು ಸಿಗುತ್ತದೆ, ಅದನ್ನ ತಂದು ಕೊಡಿ ಎಂದು ಕೇಳುವಂತೆ ಕೇಳ್ತಾ ಇದ್ದೀರಾ ಅಂದಾಗ ಅಮ್ಮ ನಗುತ್ತಾ, ಸ್ವಲ್ಪ ಟೈಮ್ ಕೊಡಿ, ನಾನು ಕೂಡ ಅವರನ್ನ ಅರಿತುಕೊಳ್ಳಲು ತುಂಬಾ ಪ್ರಯತ್ನ ಮಾಡ್ತಾ ಇದ್ದೀನಿ. ಅವರ ಕೋಪ ನೋಡಿ ಅವರ ಬಳಿ ಮಾತನಾಡಲು ಹೆದರಿಕೆ ಆಗ್ತಾ ಇತ್ತು. ಈಗಷ್ಟೇ ಮೊದಲ ಹೆಜ್ಜೆನ ಹಾಕಿದ್ದೇನೆ, ನಾನು ಕೂಡ ಅದನ್ನೇ ಹೇಳ್ತಾ ಇರೋದು. ಅವನು ಹೆದರಿಸ್ತಾನೆ ಅಂತ ನೀನು ಹೆದರಬಾರ್ದು, ಅವನ ಮಾತುಗಳಿಗೆ ನೀನು ಧೈರ್ಯದಿಂದಾನೇ ಎದುರಿಸಿ ನಿಂತು ಮಾತನಾಡೋದನ್ನ ಕಲಿಬೇಕು ಎಂದು ಅವಳ ತಲೆನ ನೇವರಿಸುತ್ತಾ ಹೇಳಲು, ಆಯಿತು ಅಮ್ಮ, ಇನ್ಮುಂದೆ ನೀವು ಹೇಳ್ದಂತೆ ಕೇಳ್ತೀನಿ, ಆದರೆ ನೀವು ಹೇಗೆ ಸಂತೋ ಹೀಗೆ ಸಂತೋಷವಾಗಿರಿ ಎಂದು ಅವರನ್ನ ಅಪ್ಪಿ ಅವರಿಗೆ ಕಚಗುಳಿ ಕೊಡಲು ಹೇಮಾ ಅವರ ಕೋಪ ಮಾಯವಾಗಿತ್ತು. ಮಧ್ಯಾಹ್ನದ ಅಡುಗೆಯನ್ನ ಮಾಡಿ ಎಲ್ಲರೂ ಕೂಡ ಒಟ್ಟಿಗೆ ಕುಳಿತು ಊಟ ಮಾಡಿ, ಈವಾಗಾದರೂ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ಹೋಗು ಮೀರಾ ಎನ್ನಲು ಸರಿ ಎಂದು ರೂಮಿಗೆ ಬಂದಾಗ ಬೆಳಗ್ಗೆ ಏಜೆ ರೂಮಿನಲ್ಲಿ ಎಲ್ಲ ವಸ್ತುಗಳನ್ನ ಚೆಲ್ಲಾಪಿಲ್ಲಿ ಮಾಡಿ ಹೋಗಿದ್ದ. ರೂಮಿಗೆ ಬಂದವಳಿಗೆ ಅಲ್ಲಿನ ಅವ್ಯವಸ್ಥೆಯನ್ನ ಕಂಡು, ಅಯ್ಯೋ ಇದೇನಿದು, ಇವರು ರೂಮನ್ನ ಈ ಅವಸ್ಥೆಗೆ ತಂದಿದ್ದಾರೆ, ಇಡೀ ರೂಮಿನ ವಸ್ತುಗಳನ್ನ ಚೆಲ್ಲಾಪಿಲ್ಲಿ ಮಾಡಿ ಹೋಗಿದ್ದಾರೆ ಎಂದು ಸೆರಗನ್ನ ಸೊಂಟಕ್ಕೆ ಸಿಕ್ಕಿಸ್ಕೊಂಡು ಎಲ್ಲವನ್ನ ಕೂಡ ಎತ್ತಿಡಲು ನಿಂತಳು.
ರೂಮಿನಲ್ಲಿ ಹರಡಿದ್ದ ಎಲ್ಲ ವಸ್ತುಗಳನ್ನು ಎತ್ತಿಟ್ಟು, ಅಬ್ಬ ಈಗ ಇದು ರೂಮ್ ಹಾಗೆ ಕಾಣ್ತಾ ಇದೆ ಎಂದು ನಿಟ್ಟುಸಿರು ಬಿಟ್ಟು ಹಾಗೆ ಬೆಡ್ ಮೇಲೆ ಬಂದು ಮಲಗಿದಳು. ರೂಮ್ ಕ್ಲೀನ್ ಮಾಡಿ ಸ್ವಲ್ಪ ಹೊತ್ತು ಹಾಗೆ ನಿದ್ದೆ ಮುಗಿಸಿ ಫ್ರೆಶ್ ಆಗಿ ಕೆಳಗೆ ಬಂದಾಗ ಸಂಜೆ ಐದು ಗಂಟೆ ಆಗಿತ್ತು. ಅಡುಗೆ ಮನೆಗೆ ಹೋದವಳು ಚಕ್ಲಿ ಮಾಡಿ ನಂತರ ಕಾಫಿ ಮಾಡಿ ಹೇಮಾ ಅವರ ಬಳಿ ತೆಗೆದುಕೊಂಡು ಹೋಗಲು, ಅರೇ ಮೀರಾ, ಒಬ್ಳೆ ಮಾಡಿದೀಯಾ, ಕರ್ದಿದ್ರೆ ನಾನು ಬರ್ತಾ ಇದ್ದೆ ಅಲ್ವಾ ಅಂದಾಗ, ಪರವಾಗಿಲ್ಲ, ರೂಪ ಕೂಡ ಬಂದು ನನ್ನ ನನ್ನನ್ನಾದರೂ ಕರಿಬೋದಿತ್ತಲ್ವಾ ಮೀರಾ, ನೀವು ಒಣಗಿದ ಬಟ್ಟೆಗಳನ್ನು ತೆಗಿತಾ ಇದ್ರಿ, ನೀವು ಇಷ್ಟು ವರ್ಷ ಮಾಡಿದ್ದೀರಿ ಅಲ್ವಾ, ಇನ್ನು ಮುಂದೆ ನೀವು ಆರಾಮಾಗಿರಿ, ನಾನು ಮಾಡ್ತೀನಿ ಎಂದು ಹೇಮಾ ಅವರಿಗೆ ಟೀ ಕಪ್ ಕೊಡಲು ರೂಪ ಅವರ ಕಣ್ಣುಗಳು ಅವಳ ಮಾತಿಗೆ ತುಂಬಿ ಬಂದಿತು. ಅರೇ ಅಮ್ಮ, ಏನಾಯಿತು, ಯಾಕೆ ಅಳ್ತಾ ಇದ್ದೀರಾ? ನನ್ನ ಮಾತಿನಿಂದ ನಿಮ್ಮ ಮನಸ್ಸಿಗೆ ಏನಾದರೂ ನೋವಾದರೆ ದಯವಿಟ್ಟು ನನ್ನ ಕ್ಷಮಿಸಿ ಎನ್ನಲು, ಅಯ್ಯೋ ಪುಟ್ಟ, ಇದು ಸಂತೋಷದ ಕಣ್ಣೀರು ಮಗಳೇ, ಹೆತ್ತ ಮಕ್ಕಳೇ ನೀನು ಬೇಡ ಅಂತ ಹೊರಗೆ ಹಾಕಿದ್ದ, ಇಲ್ಲಿಯವರೆಗೆ ಮಗನಿಗಿಂತ ಹೆಚ್ಚು ಪ್ರೀತಿ ಕೊಟ್ಟಿದ್ದಾರೆ ಏಜೆ ನಿನ್ನ ಗಂಡ, ನಮ್ಮ ಹೇಮ ಅಮ್ಮ. ಏಜೆ ಒಳ್ಳೆಯ ಹುಡುಗಿಯನ್ನ ಆಯ್ಕೆ ಮಾಡಿದ್ದಾರೆ ಎಂದು ಮೀರಾ ತಲೆ ಸವರಿದರು ರೂಪಾ. ಅವರ ಮಾತುಗಳನ್ನು ಕೇಳ್ತಾ ಇದ್ದ ಹೇಮ ಅವರಿಗೆ ಕೂಡ ಮೀರಾ ಯಾವತ್ತೂ ನನ್ನ ಅವಳ ಅತ್ತೆಯಂತೆ ನೋಡಿಯೇ ಇಲ್ಲ, ಅವಳ ತಾಯಿಯ ಹಾಗೆ ನೋಡ್ತಾಳೆ ಎಂದವರ ಮನವು ನೆಮ್ಮದಿಯನ್ನ ತಂದಿತು. ರಾತ್ರಿ ಅಡುಗೆ ಮನೆಯನ್ನ ಮ ಅಡುಗೆ ಮನೆಯನ್ನು ರಾತ್ರಿ ಅಡುಗೆಯನ್ನು ರೂಪಾ ಅವರು ನಗುತ್ತಾ ಮಾಡಿ ಮುಗಿಸಿದರು. ಹೇಮಾ ಅವರು ಏಜೆಗೆ ಫೋನ್ ಮಾಡಲು, ಅಮ್ಮ ನಾನು ಬರೋದು ಸ್ವಲ್ಪ ತಡವಾಗುತ್ತದೆ, ನೀವು ಊಟನ ಮಾಡಿ ಮಲಗಿ, ನನಗೆ ಕಾಯಬೇಡಿ ಎಂದನು. ಎಲ್ಲರೂ ಕೂಡ ಊಟ ಮುಗಿಸಿ ಹೇಮಾ ಅವರು ಬೇಕೆಂದು ರೂಪಾಳನ್ನ ಮಲಗಲು ಕಳುಹಿಸಿ ಮೀರಾ ಜೊತೆಗೆ ಕುಳಿತು ಹೀಗೆ ಮಾತನಾಡುತ್ತಾ, ಯಾಕೋ ನನ್ನ ಕಾಲು ಸೊಂಟ ತುಂಬಾನೇ ನೋವಾಗ್ತಾ ಇದೆ, ನಾನು ಟ್ಯಾಬ್ಲೆಟ್ನ ತಗೊಂಡು ಮಲಗ್ತೀನಿ ಪುಟ್ಟ, ಅವನು ಬಂದರೆ ಸ್ವಲ್ಪ ಊಟ ಬಡಿಸ್ತೀಯಾ, ಅವನು ರಾತ್ರಿ ಎಷ್ಟು ತಡವಾಗಿ ಬಂದರೂ ಹೊರಗೆ ಊಟ ಮಾಡೋದಿಲ್ಲ ಎನ್ನಲು ಸೊಂಟ ನೋವು ಎಂದವರಿಗೆ, ಇಲ್ಲ ಅಮ್ಮ ಏನ ಇಲ್ಲ ಅಮ್ಮ ಎನ್ನಲಾಗದೆ ನಾನು ಬಡಿಸ್ತೀನಿ ಅಮ್ಮ, ನೀವು ಹೋಗಿ ಮಲಗಿ ಎಂದು ಅವರನ್ನ ಕಳುಹಿಸಿ ಇವಳು ಕಾಯುತ್ತಾ ಕುಳಿತಳು. ಮಲಗಲು ರೂಮಿಗೆ ಬಂದ ಹೇಮಾ ಅವರು ನಗುತ್ತಾ, ನಿಮ್ಮಿಬ್ಬರನ್ನು ಹೀಗೆಯೇ ನಾವು ಒಂದ್ ಮಾಡಬೇಕು. ಮಧ್ಯಾಹ್ನ ಅವನು ಬಂದಿದ್ದು ಕಂಡು ಕಳ್ಳಿ ಹಾಗೆ ಅಡುಗೆ ಮನೆಗೆ ಓಡಿ ಹೋದೆ, ಈಗ ಅವನಿಗೆ ನೀನೇ ಊಟ ಬಡಿಸಬೇಕು, ಈಗ ಅದು ಹೇಗೆ ನೀವಿಬ್ಬರು ಮಾತನಾಡದೆ ಇರ್ತೀರಾ ನಾನು ನೋಡ್ತೀನಿ ಎಂದು ನಗುತ್ತಾ ಮಲಗಿದರು. ಏಜೆ ಮನೆಗೆ ಬಂದಾಗ ರಾತ್ರಿ ಹತ್ತು ಗಂಟೆಯಾಗಿತ್ತು. ನಿಧಾನವಾಗಿ ಸದ್ದಾಗದಂತೆ ಒಳಗೆ ಬಂದವನಿಗೆ ಡೈನಿಂಗ್ ಟೇಬಲ್ ಮೇಲೆ ತಲೆ ಇಟ್ಟು ನಿದ್ದೆ ಹೋಗಿದ್ದ ಮೀರಾನ ಕಂಡು, ಇವಳೇನು ರೂಮ್ನಲ್ಲಿ ಮಲಗೋದ್ಬಿಟ್ಟು ಇಲ್ಲಿ ಮಲಗಿದ್ದಾಳೆ ಎಂದು ಅಮ್ಮನಿಗಾಗಿ ಸುತ್ತ ಕಣ್ಣಾಡಿಸಿದಾಗ ಹೇಮಾ ಅವರು ಮಲಗಿರೋದು ಅರಿವಾಗಿತ್ತು. ಓಹೋ, ಈ ಅಮ್ಮ ಇವಳಿಗೆ ಇವಳಿಗೆ ನನಗೆ ಊಟ ಬಡಿಸಲು ಹೇಳಿರಬೇಕು, ಅದಕ್ಕೆ ಕಾಯ್ತಾ ಇಲ್ಲೇ ಮಲಗಿದಾಳೆ ಎಂದು ತುಂಬ ಹಸಿವಾಗಿದ್ದ ಕಾರಣ ಊಟ ಮಾಡಿ ಮೊದಲು ಮಲಗಿದ್ರೆ ಸಾಕಪ್ಪ ಅಂತ ಅನ್ನುವಷ್ಟಾಗಿತ್ತು ಅವನಿಗೆ. ಡೈನಿಂಗ್ ಟೇಬಲ್ ಬಳಿ ಬಂದು ಇವಳನ್ನು ಹೇಗೆ ಏಳ್ಸೋದು ಎಂದು ಯೋಚಿಸ್ತಾ ಟೇಬಲ್ ಮೇಲೆ ಇದ್ದ ಲೋಟವನ್ನು ಶಬ್ದ ಮಾಡಿದ ಏಜೆ. ಏನೋ ಸದ್ದಾಗಿ ಕಣ್ಣು ತೆರೆದವಳಿಗೆ ಕಂಡಿದ್ದು ತನ್ನ ಮುಂದೆ ಕುಳಿತಿದ್ದ ಅವಳ ಗಂಡ. ತಕ್ಷಣವೇ ಎದ್ದು ನಿಂತು ಹೇಮಾ ಅವರು ಮಾತುಗಳನ್ನು ನೆನಪಾದವು. ತಕ್ಷಣವೇ ಎಚ್ಚೆತ್ತುಕೊಂಡ ಮೀರಾ ಹಣೆಯಲ್ಲಿ ಮೂಡಿದ್ದ ಬೆವರ ತನ್ನ ಸೆರಗಿನಿಂದ ಒರೆಸುತ್ತಾ ಅಡುಗೆ ಮನೆಗೆ ಹೋದವಳು ಅಡುಗೆಯನ್ನ ಬಿಸಿ ಮಾಡಲು ಇಟ್ಟಳು. ಬಿಸಿ ಮಾಡಿ ಎಲ್ಲವನ್ನ ಕೂಡ ತೆಗೆದುಕೊಂಡು ಬಂದು ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ಅವನಿಗೆ ಊಟ ಬಡಿಸ್ತಾ ಇದ್ದವಳ ಕೈಗಳನ್ನು ಗಮನಿಸದೆ ಏಜೆ ತಾನೇ ಸಾಂಬಾರು ಹಾಕಿಕೊಳ್ಳಲು ಹೋಗಿ ಅವಳ ಕೈ ಹಿಡಿದು ಬಿಟ್ಟ. ತಕ್ಷಣ ಅವಳ ನೋಡಿ ಸ್ವಲ್ಪ ಹೊತ್ತು ಹಾಗೇ ಇದ್ದು ತಡವರಿಸಿ ಸಾರಿ ಸಂಡಿಗೆ ಕೂಡ ಬಡಿಸಿಕೊಂಡು ತಿನ್ನಲು ಕುಳಿತನು. ಈ ಕತೆ ಮುಂದುವರಿಯುವುದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ಇಷ್ಟ ಆಗಿದರೆ ನಮ್ಮ ಚಾನಲನ್ನು ಫಾಲೋ ಮಾಡೋದನ್ನು ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.